ಮಿತ್ರರೇ, ಧರ್ಮಸ್ಥಳದಲ್ಲಿ ನೂರಾರು ಶವಗಳನ್ನು ಹೂತು ಹಾಕಿದ್ದಾಗಿ ಅನಾಮಿಕ ಹೇಳಿದ ಪ್ರಕರಣಕ್ಕೆ ಈಗ ಮೇಜರ್ ಟ್ವಿಸ್ಟ್ ಸಿಕ್ಕಿದೆ. ಅನಾಮಿಕ ದೂರುದಾರ ನೇರವಾಗಿ ಮಾಧ್ಯಮದ ಎದುರು ಕಾಣಿಸಿಕೊಂಡಿದ್ದಾನೆ. ಸುದ್ದಿವಾಹಿನಿಯೊಂದಕ್ಕೆ ನೀಡಿದ ಸಂದರ್ಶನದಲ್ಲಿ ಸ್ಫೋಟಕ ಮಾಹಿತಿಗಳನ್ನು ಅನಾಮಿಕ ಬಹಿರಂಗ ಮಾಡಿದ್ದಾನೆ. ಒಂದು ವಿಚಾರ ಮಾತ್ರ ನಿಗೂಢವಾಗಿ ಉಳಿದುಕೊಂಡಿದೆ, ಅನಾಮಿಕನ ಊರು ಯಾವುದು ಅಂತ. ಅವನು ದಕ್ಷಿಣ ಕನ್ನಡಿಗನೇ ಅಥವಾ ಮಂಡ್ಯದವನೇ ಎಂಬ ಗೊಂದಲ ಹಾಗೆ ಉಳಿದುಕೊಂಡಿದೆ. ಅನಾಮಿಕ ದೂರುದಾರ ಸುದ್ದಿವಾಹಿನಿಗೆ ನೀಡಿದ ಸಂದರ್ಶನದಲ್ಲಿ ದಕ್ಷಿಣ ಕನ್ನಡದ ಜನರು ಮಾತನಾಡುವ ಶೈಲಿಯಲ್ಲಿ ಮಾತನಾಡಿದ್ದಾನೆ. ಅವನು ಮಾತನಾಡಿದ ಶೈಲಿ ಹೀಗಿದೆ ನೋಡಿ. ಆಗಿನ ಕಾಡಿಗೂ ಈಗಿನ ಕಾಡಿಗೂ ತುಂಬಾ ವ್ಯತ್ಯಾಸ ಉಂಟು. ಆಗ ಕಾಡು ಕಮ್ಮಿ ಇತ್ತು, ಈಗ ಕಾಡು ತುಂಬಾ ಬೆಳ್ಕೊಂಡಿದೆ. ನನಗೆ ಗುರ್ತಾ ಸಿಗ್ತಾ ಇಲ್ಲ. ನೋಡುವಾಗ ಉಂಟಲ್ಲ, ಭೂಮಿ ಸ್ವಲ್ಪ ಆಚೀಚೆ ಚೇಂಜ್ ಆದ ಹಾಗೆ ಕಾಣ್ತಿದೆ. ಹೀಗೆ ದಕ್ಷಿಣ ಕನ್ನಡಿಗರ ಉಚ್ಚಾರಣೆಯ ಶೈಲಿಯಲ್ಲ ಅನಾಮಿಕ ಮಾತನಾಡಿದ್ದಾನೆ. ಅವನು ಧರ್ಮಸ್ಥಳಕ್ಕೆ ಹೋಗಿ ನೆಲೆಸಿದ ಮೇಲೆ ತನ್ನ ಭಾಷೆಯ ಉಚ್ಚಾರಣೆ ಬದಲಿಸಿಕೊಂಡನೇ ಅಥವಾ ದೂರುದಾರ ಮೂಲತಃ ದಕ್ಷಿಣ ಕನ್ನಡದವನೇ ಅಥವಾ ನಕಲಿ ವ್ಯಕ್ತಿಯನ್ನು ಆಯ್ಕೊಂಡು ಸುದ್ದಿವಾಹಿನಿ ಸಂದರ್ಶನ ಮಾಡಿದೆಯಾ ಮುಂತಾದ ಪ್ರಶ್ನೆಗಳಿಗೆ ಉತ್ತರ ಈಗ ಸಿಗಬೇಕಾಗಿದೆ. ಸಂದರ್ಶನದಲ್ಲಿ ಅನಾಮಿಕನು ತಾನು ಶವಗಳನ್ನು ಹೂತು ಹಾಕಿದ್ದಾಗಿ ಹೇಳಿದ್ದಾನೆ. ಹೇಳುವವರು ಸಾವಿರ ಹೇಳ್ತಾರೆ. ಒಂದು ವಿಷಯ ಅಂದರೆ ಇಷ್ಟು ವರ್ಷದ ಮೇಲೆ ತಾನು ತೋರಿಸೋದೇ ದೊಡ್ಡ ವಿಷಯ. ಮಣ್ಣಿನ ಗುಣ ಬದಲಾಗಿದೆ, ಮೆಷಿನಿಂದ ಕೂಡ ಅವಶೇಷ ತೋರ್ಸೋಕ್ಕೆ ಆಗಲಿಲ್ಲ ಎಂದು ಅನಾಮಿಕ ಹೇಳಿದ್ದಾನೆ. ಆಗಿನ ಕಾಡಿಗೂ ಈಗಿನ ಕಾಡಿಗೂ ವ್ಯತ್ಯಾಸ ಉಂಟು. ನಾನು ಸರಿಯಾಗಿ ತೋರಿಸಿದ್ದೇನೆ, ಆದರೆ ಅಲ್ಲಿ ಇಲ್ಲದಿದ್ರೆ ನಾನು ಏನು ಮಾಡೋಕ್ಕಾಗಲ್ಲ. ಮಾರ ರಂಗ ಮುಂತಾದರು ಇದ್ದರು ಎಂದು ಅನಾಮಿಕ ತಾನು ಶವಗಳನ್ನು ಹೂಳುವಾಗ ಜೊತೆಗಿದ್ದವರ ಹೆಸರನ್ನು ಬಾಯಿ ಬಿಟ್ಟಿದ್ದಾನೆ. ದೇವಸ್ಥಾನದ ಮಾಹಿತಿ ಕಚೇರಿ ತನಗೆ ಶವ ಹೂತು ಹಾಕಲು ಆದೇಶ ನೀಡುತ್ತಿತ್ತು ಎಂದು ಅನಾಮಿಕ ತಿಳಿಸಿದ್ದಾನೆ. ತಾನು ಅರಣ್ಯ ಪ್ರದೇಶದಲ್ಲಿ ಮಾತ್ರ ಶವಗಳನ್ನು ಹೂತು ಹಾಕಿದ್ದು, ಸ್ಮಶಾನ ಜಾಗದಲ್ಲಿ ಹೂತು ಹಾಕಿಲ್ಲ. ನೇತ್ರಾವತಿ ನದಿ ದಂಡೆಯ ಕಾಡಿನ ಸುತ್ತಮುತ್ತ ಶವಗಳನ್ನು ಹೂತು ಹಾಕುತ್ತಿದ್ದೆ ಎಂದು ಅನಾಮಿಕ ಹೇಳಿದ್ದಾನೆ. ಇಷ್ಟು ವರ್ಷಗಳ ನಂತರ ಯಾಕೆ ಬಂದಿದ್ಯಾ ಎಂದು ಪ್ರಶ್ನಿಸಿದಾಗ ತನಗೆ ಬುರುಡೆಗಳ ಕನಸು ಬೀಳ್ತಿತ್ತು, ಪಾಪಪ್ರಜ್ಞೆ ಕಾಡುತ್ತಿದ್ದರಿಂದ ಸತ್ತವರಿಗೆ ಪರಿಹಾರ ಸಿಗಲಿ, ಅವರ ಅಸ್ಥಿಗೆ ಅಂತ್ಯಕ್ರಿಯೆ ಮಾಡಿಸಲಿ ಎಂಬ ಉದ್ದೇಶದಿಂದ ತಾನು ಬಂದಿದ್ದಾಗಿ ಹೇಳಿದ್ದಾನೆ. ನಾನು ಹತ್ತು ವರ್ಷಕ್ಕಿಂತ ಹೆಚ್ಚು ಸಮಯ ಬಿಟ್ಟು ಬಂದಿದ್ದರಿಂದ ಈಗ ತುಂಬಾ ವ್ಯತ್ಯಾಸವಾಗಿದೆ. ರಸ್ತೆ ಪಕ್ಕದಲ್ಲಿ ಕಾಮಗಾರಿಗಳು ಆಗಿವೆ, ಲಾರಿಯಲ್ಲಿ ಮಣ್ಣು ತಂದು ತುಂಬಿದ್ದಾರೆ. ಈಗ ಅವಶೇಷಗಳನ್ನು ಪತ್ತೆ ಮಾಡುವುದು ಕಷ್ಟವಾಗ್ತಿದೆ ಎಂದು ಅನಾಮಿಕ ಹೇಳಿದ್ದಾನೆ. ಕಾಣದಂತೆ ಮಾಯವಾಯಿತೆ, ಹೂತಿದ್ದ ಶವ ಮಣ್ಣಲ್ಲಿ ಸೇರಿ ಹೋಯಿತೆ. ಬಾಂಧವರನ್ನು ಬಿಟ್ಟು ಸಂಕಟವನ್ನು ಕೊಟ್ಟು ಮಣ್ಣಲ್ಲಿ ಸೇರಿ ಹೋಯಿತೆ, ಹೂತಿದ್ದ ಶವ ಮಣ್ಣಲ್ಲಿ ಮಣ್ಣಾಯಿತೆ. ಹದಿಮೂರನೇ ಪಾಯಿಂಟ್ನಲ್ಲಿ ಹೂತಿದ್ದ ಶವಗಳು ಮಂಗಮಾಯ. ಜೆಸಿಬಿಯಿಂದ ಗುಡ್ಡೆ ಗುಡ್ಡೆ ಮಣ್ಣನ್ನು ಅಗೆದು ರಾಶಿ ಹಾಕಿದರೂ ಅಸ್ಥಿಪಂಜರ ಸಿಗಲಿಲ್ಲ. ಇದಕ್ಕೆ ಎಫ್ಎಸ್ಎಸ್ ತಜ್ಞರ ವಿಶ್ಲೇಷಣೆ ಈ ರೀತಿ ಇದೆ.
ಮೂಳೆಗಳು ಕ್ಯಾಲ್ಸಿಯಂ ಫಾಸ್ಫೇಟ್ ಮತ್ತು ಕೊಲೆಜನ್ನಿಂದ ಕೂಡಿರುತ್ತವೆ. ನೇತ್ರಾವತಿ ನದಿ ತೀರದಲ್ಲಿ ಮಣ್ಣಿನಲ್ಲಿ ಆಮ್ಲೀಯತೆಯ ಅಂಶ ಹೆಚ್ಚಾಗಿದೆ. ಭಾರೀ ಮುಂಗಾರು ಮಳೆ ಮತ್ತು ಪ್ರವಾಹದಿಂದ ಈ ಮಣ್ಣಿನ ಮೂಳೆಗಳು ಬೇಗ ಕರಗುವಂತೆ ಮಾಡುತ್ತವೆ. ಹೀಗಾಗಿ ಶವಗಳನ್ನು ಹೂತು ಹಾಕಿ ಇಪ್ಪತ್ತು ವರ್ಷ ಕಳೆದು ಹೋಗುವಷ್ಟರಲ್ಲಿ ಮೂಳೆಗಳು ಸಣ್ಣ ಸಣ್ಣ ಚೂರುಗಳಾಗಿ ಮಣ್ಣಿನಲ್ಲಿ ಬೆರೆತು ಹೋಗಿರುತ್ತವೆ. ಹದಿಮೂರನೇ ಪಾಯಿಂಟ್ನಲ್ಲೂ ಆಗಿದ್ದು ಇದೇ ಇರಬಹುದು. ನಾಲ್ಕೈದು ಅಡಿ ಅಗೆದಾದ ಮೇಲೆ ಒಂದೊಂದು ಅಡಿಯಲ್ಲೂ ಮಣ್ಣಿನ ಸ್ಯಾಂಪಲ್ ಸಂಗ್ರಹಿಸಬೇಕಿತ್ತು. ಫಾರೆನ್ಸಿಕ್ ತಜ್ಞರ ವಿಶ್ಲೇಷಣೆಗೆ ಕಳಿಸಬೇಕಿತ್ತು. ಫಾಸ್ಫೇಟ್ ಅಂಶಗಳಿದ್ದರೆ ಮಣ್ಣಿನಲ್ಲಿ ಪತ್ತೆಯಾಗಬೇಕಿತ್ತು. ಅಸ್ಥಿಪಂಜರಗಳು ಕಾಣೆಯಾಗಿದ್ದಕ್ಕೆ ಇನ್ನೊಂದು ಆ್ಯಂಗಲ್ನಲ್ಲಿ ನಾವು ನೋಡೋಣ. ಹದಿಮೂರನೇ ಪಾಯಿಂಟ್ನಲ್ಲಿ ಟ್ರಾನ್ಸ್ಫಾರ್ಮರ್ ಕಂಬ ಉಗಿಯಲು ಆಳವಾಗಿ ಮಣ್ಣನ್ನು ಅಗೆಯುವಾಗ ಶವಗಳು ಸಿಕ್ಕಿದ್ರೂ ಸಿಕ್ಕಿರ್ಬೋದು. ಆ ಶವಗಳನ್ನು ಬೇರೆ ಕಡೆ ಸ್ಥಳಾಂತರಿಸಿರ್ಬೋದು. ಆ ಕಂಬವನ್ನು ಉಗಿಯುವಾಗ ಆಳದಲ್ಲಿ ಮಣ್ಣನ್ನು ಅಗೆಯಬೇಕಾಗುತ್ತೆ. ಹೀಗೆ ಅಗೆಯುವಾಗ ಶವಗಳ ಅವಶೇಷಗಳು ಸಿಕ್ಕಿದ್ರೆ ಅದನ್ನು ಸ್ಥಳಾಂತರ ಮಾಡಿದ್ರೂ ಮಾಡಿರ್ಬೋದು. ಸ್ಥಳಾಂತರ ಮಾಡಿದರೆ ಅವಶೇಷಗಳು ಸಿಗೋ ಚಾನ್ಸೇ ಇಲ್ಲ. ಮಿತ್ರರೇ, ವಿಧಾನಸಭೆಯಲ್ಲಿ ಅನಾಮಿಕನ ವಿಚಾರವು ಪ್ರಸ್ತಾಪವಾಯಿತು. ಅನಾಮಿಕ ಸುಳ್ಳು ಹೇಳ್ತಿದ್ದಾನೆ, ಅವನು ಬುರುಡೆ ಎಲ್ಲಿಂದ ತಂದ ಅಂತ ಒಬ್ರು ಪ್ರಶ್ನಿಸಿದರೆ, ಅವನು ಎಷ್ಟು ಗುಂಡಿಗಳನ್ನು ತೋಡ್ತಾನೆ ಅಂತ ಇನ್ನೊಬ್ಬರು ಪ್ರಶ್ನಿಸಿದರು. ಅನಾಮಿಕನಿಗೆ ಮಂಪರ್ ಪರೀಕ್ಷೆ ಮಾಡಿಸಬೇಕೆಂಬ ವಿಚಾರ ಈಗ ಕೇಳಿ ಬರ್ತಾ ಇದೆ. ತಾನು ಮಂಪರ್ ಪರೀಕ್ಷೆಗೆ ರೆಡಿ ಇರುವುದಾಗಿ ಅನಾಮಿಕ ಈ ಮೊದಲು ಹೇಳಿದ್ದ. ಆದರೆ ಮಂಪರ್ ಪರೀಕ್ಷೆಯ ಸಾಧಕ ಬಾಧಕಗಳ ಬಗ್ಗೆ ಅನಾಮಿಕನಿಗೆ ಮಾಹಿತಿ ನೀಡಬೇಕಾಗುತ್ತೆ. ಇದಲ್ಲದೆ ಕೋರ್ಟ್ ಅನುಮತಿ ಪಡೆಯಬೇಕಾಗುತ್ತೆ. ಅನಾಮಿಕನಿಗೆ ಒತ್ತಾಯಪೂರ್ವಕವಾಗಿ ಮಂಪರು ಪರೀಕ್ಷೆ ಮಾಡಿಸಿದರೆ ಮಾನವ ಹಕ್ಕು ಉಲ್ಲಂಘನೆ ಆಗುತ್ತೆ. ಮಂಪರು ಪರೀಕ್ಷೆ ಹೇಗಿರುತ್ತೆ, ಇದರಿಂದ ಯಾವ ರೀತಿ ದುಷ್ಪರಿಣಾಮ ಉಂಟಾಗಬಹುದು? ಮಂಪರು ಪರೀಕ್ಷೆಯಲ್ಲಿ ಸೋಡಿಯಂ ಪೆಂಟೋಥಲ್ ಎಂಬ ಔಷಧಿಯನ್ನು ದೇಹದೊಳಗೆ ಇಂಜೆಕ್ಟ್ ಮಾಡಲಾಗುತ್ತೆ. ಆಗ ವ್ಯಕ್ತಿ ಅರೆಪ್ರಜ್ಞಾವಸ್ಥೆಯ ಸ್ಥಿತಿಗೆ ತಲುಪ್ತಾನೆ. ಇಂಥ ಸ್ಥಿತಿಯಲ್ಲಿ ಆ ವ್ಯಕ್ತಿ ಸುಳ್ಳು ಹೇಳೋದಿಲ್ಲ. ಇದರಿಂದ ಅಲ್ಪಾವಧಿ ಅಡ್ಡ ಪರಿಣಾಮಗಳು ಏನೆಂದರೆ ವಾಂತಿಯ ಲಕ್ಷಣಗಳು, ಒಂಥರ ಗೊಂದಲಕಾರಿ ಮನಸ್ಥಿತಿ, ರಕ್ತದೊತ್ತಡ ಕಡಿಮೆ ಆಗುತ್ತೆ, ಉಸಿರಾಟ ಸಮಸ್ಯೆಗಳು ಉಂಟಾಗಬಹುದು. ಆಮೇಲೆ ದೀರ್ಘಾವಧಿ ಮೆಡಿಕಲ್ ರಿಸ್ಕ್ ಇದರಲ್ಲಿ ಏನಿರುತ್ತೆ ಅಂತ ನೋಡೋದಾದರೆ, ಔಷಧಿ ಡೋಸ್ ಜಾಸ್ತಿ ಆದರೆ ಕೋಮಾ ಸ್ಥಿತಿ ಉಂಟಾಗುತ್ತೆ, ಹಾರ್ಟ್ ಅಟ್ಯಾಕ್ ಆಗ್ಬೋದು. ಇಷ್ಟೆಲ್ಲ ದುಷ್ಪರಿಣಾಮಗಳು ಇರುವಾಗ ಹೂತು ಹಾಕಿದ ಶವಗಳನ್ನು ತೋರಿಸುವುದಾಗಿ ಹೇಳಿಕೊಂಡು ಬಂದ ವ್ಯಕ್ತಿಗೆ, ಪಾಪಪ್ರಜ್ಞೆ ಕಾಡ್ತಾ ಇರೋದ್ರಿಂದ ತಾನು ಬಂದಿದ್ದಾಗಿ ಹೇಳಿದ ವ್ಯಕ್ತಿಗೆ ಮಂಪರು ಪರೀಕ್ಷೆ ಮಾಡಿಸೋದು ಎಷ್ಟರ ಮಟ್ಟಿಗೆ ನ್ಯಾಯಸಮ್ಮತ ಎಂದು ತೀರ್ಮಾನಿಸಬೇಕು.
ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ ಒತ್ತಿ. ಧನ್ಯವಾದಗಳು.